ಹಾಲಿ ಕೇಂದ್ರ ಸಚಿವರು, ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳಾದ ಎಚ್ ಡಿ ಕುಮಾರಸ್ವಾಮಿಯವರ ಹುಟ್ಟುಹಬ್ಬದ ಅಂಗವಾಗಿ ಪಾವಗಡ ತಾಲೂಕಿನ ಜಾತ್ಯತೀತ ಜನತಾದಳ ಪಕ್ಷದ ವತಿಯಿಂದ ಸೋಮವಾರ ಪಾವಗಡ ಪಟ್ಟಣದ ಸರ್ಕಾರಿ ಆಸ್ಪತ್ರೆಯಲ್ಲಿನ ರೋಗಿಗಳಿಗೆ ಹಾಲು, ಬ್ರೆಡ್ಡು, ಹಣ್ಣನ್ನು ವಿತರಿಸಿ ಹುಟ್ಟುಹಬ್ಬವನ್ನು ಅರ್ಥಪೂರ್ಣವಾಗಿ ಆಚರಿಸಿದ್ದಾರೆ. ಈ ವೇಳೆ ಮಾಜಿ ಶಾಸಕರಾದ ಕೆ ಎಂ ತಿಮ್ಮರಾಯಪ್ಪ, ಜೆಡಿಎಸ್ ಪಕ್ಷದ ತಾಲೂಕು ಅಧ್ಯಕ್ಷರಾದ ಎನ್ ಎ ಈರಣ್ಣ, ಮಾಜಿ ಅಧ್ಯಕ್ಷರಾದ ಬಲರಾಮರೆಡ್ಡಿ, ಪ್ರಧಾನ ಕಾರ್ಯದರ್ಶಿಯಾದ ಸಾರವಾಡಪುರದ ಗೋವಿಂದಬಾಬು, ಕೆಂಚಗಾನಹಳ್ಳಿ ಗೋವಿಂದಪ್ಪ, ಮಹಿಳಾ ಅಧ್ಯಕ್ಷರಾದ ಅಂಬಿಕಾ ರಮೇಶ್, ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯರಾದ ಚನ್ನಮಲ್ಲಯ್ಯ, ಗಂಗಾಧರ್ ನಾಯ್ಡು, ಕನಮೇಡಿ ಲೋಕೇಶ್, ಬ್ರಹ್ಮೇಂದ್ರ, ಮನು ಮಹೇಶ್, ಜಿ ಎ ವೆಂಕಟೇಶ, ಆಬಂಡೆ ಗೋಪಾಲ್ ಮತ್ತಿತರ ಮುಖಂಡರುಗಳು ಈ ಒಂದು ಹುಟ್ಟುಹಬ್ಬದ ಸಂಭ್ರಮದಲ್ಲಿ ಭಾಗಿಯಾಗಿದ್ದರು. ಇನ್ನು ಈ ಒಂದು ಹುಟ್ಟುಹಬ್ಬದ ಸಡಗರದ ಜೊತೆಯಲ್ಲಿ ಕೇಕನ್ನು ಕತ್ತರಿಸಿ ಸಿಹಿ ಹಂಚಿಸಿದ್ದಾರೆ. ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ವತಿಯಿಂದ ಹದಿನಾರು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕನೇ ಸೋಮವಾರ ಪಾವಗಡ ಪಟ್ಟಣದ ಎಸ್ ಎಸ್ ಕೆ ಸಮುದಾಯ ಭವನದಲ್ಲಿ ತಾಲೂಕು ಮಟ್ಟದ ಮಹಿಳಾ ವಿಚಾರಗೋಷ್ಠಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಇನ್ನು ಈ ಒಂದು ಕಾರ್ಯಕ್ರಮದಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಸ್ವಸಹಾಯ ಸಂಘದ ಮಹಿಳಾ ಸದಸ್ಯರುಗಳು ಹಾಜರಿದ್ದರು. ಈ ವೇಳೆ ಒಂದು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಬೆಂಗಳೂರು ಪ್ರಾದೇಶಿಕ ಕಚೇರಿಯ ಯೋಜನಾಧಿಕಾರಿಗಳಾದ ಸಂಧ್ಯಾ ಶೆಟ್ಟಿಯವರು ಕಾರ್ಯಕ್ರಮವನ್ನು ಕುರಿತು ಮಾತನಾಡಿದ್ದಾರೆ.
ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಕಾರ್ಯಕ್ರಮಗಳು ನಮಗೆಲ್ಲ ಗೊತ್ತಿದೆ. ಕನ್ನಡದಲ್ಲಿ ಒಂದು ಮಾತಿದೆ, ಆಡು ಮುಟ್ಟದ ಸೊಪ್ಪಿಲ್ಲ ಅನ್ನುವಂಥ ಒಂದು ಮಾತಿದೆ. ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಲ್ಲಿ ಬಹುಶಃ ಮನುಷ್ಯ ಹುಟ್ಟಿನಿಂದ ಅವನ ಅಂತ್ಯದವರೆಗೆ ಏನೆಲ್ಲ ಕಾರ್ಯಕ್ರಮಗಳು ಬೇಕಾ ಎಲ್ಲ ಕಾರ್ಯಕ್ರಮಗಳು ಇವತ್ತಿದೆ. ಬಹುಶಃ ಒಂದು ದಿನ ಬೇಕಾಗ್ಬೋದು ನಮಗೆ ಅದ್ರ ಬಗ್ಗೆ ಮಾತಾಡಬೇಕಿದ್ರೆ ಒಂದು ದಿನ ಬೇಕಾಗ್ಬೋದು. ಕೆರೆ ಹೂಳು ಎತ್ತುವಂಥ ಕಾರ್ಯಕ್ರಮ ಇರ್ಬೋದು, ಸುಜ್ಞಾನ ನಿಧಿ ಸ್ಕಾಲರ್ಶಿಪ್ ಕೊಡುವಂಥ ಕಾರ್ಯಕ್ರಮ ಇರ್ಬೋದು, ಆ, ಇವತ್ತು ನಿರ್ಗತಿಕರಿಗೆ ಮಾಶಾಸನವನ್ನು ಕೊಡುವಂಥ ಕಾರ್ಯಕ್ರಮ ಇರ್ಬೋದು, ದೇವಸ್ಥಾನಗಳಿಗೆ ಅನುದಾನವನ್ನು ಕೊಡುವಂಥ ಕಾರ್ಯಕ್ರಮ ಇರ್ಬೋದು, ಜನಮಂಗಳ ಕಾರ್ಯಕ್ರಮದ ಅಡಿಯಲ್ಲಿ ಉಚಿತ ಸಲಕರಣೆಗಳನ್ನು ಕೊಡುವಂಥ ಕಾರ್ಯಕ್ರಮ ಇರ್ಬೋದು, ಸಿ ಎಸ್ ಸಿ ಸೆಂಟರ್ಗಳ ಮೂಲಕ ಇವತ್ತು ಸರ್ಕಾರದ ಸೇವೆಗಳನ್ನು ಜನಸಾಮಾನ್ಯರಿಗೆ ತಲುಪಿಸುವಂಥ ಕಾರ್ಯಕ್ರಮ ಇರ್ಬೋದು. ಇಂಥ ನೂರಾರು ಕಾರ್ಯಕ್ರಮಗಳು ಇವತ್ತು ಗ್ರಾಮಾಭಿವೃದ್ಧಿ ಯೋಜನೆಯಲ್ಲಿ ಇದೆ.
ಇನ್ನು ಮಹಿಳಾ ವಿಚಾರ ಗೋಷ್ಠಿಯಲ್ಲಿ ಮಹಿಳೆಯರ ಸಬಲೀಕರಣದ ಬಗ್ಗೆ ಪಾವಗಡ ತಾಲೂಕಿನ ಸಿ ಡಿ ಪಿ ಆದ ಡಿ ಜಿ ಸುನೀತಾ ಅವರು ಮಾತನಾಡಿದ್ದಾರೆ.
ಪ್ರತಿ ಒಂದು ಕಡೆನೂ ಸಹ ಮಹಿಳಾ ಸಬಲೀಕರಣ ಅಂತೇಳಿ ಹೇಳ್ತಾನೆ ಇರ್ತಾರೆ ಅಲ್ವಾ? ನಿಜವಾಗಿ ಸಬಲೀಕರಣ ಅಂದ್ರೆ ಏನು?
ಏನು ಸಬಲೀಕರಣ ಅಂದರೆ? ಮಹಿಳಾ ಸಬಲೀಕರಣ ಅಂದರೆ ಏನು? ಹೌದಾ? ವ್ಯಕ್ತಿ ಮಹಿಳೆಯರದಷ್ಟೇ ಅಲ್ಲ, ಯಾವುದೇ ವ್ಯಕ್ತಿಯ ಸಬಲೀಕರಣ ಅಂತ ಹೇಳಿದರೆ ಯಾವುದಾದ್ರೂ ಒಂದು ಗಿವನ್ ಪಾಯಿಂಟ್ ಆಫ್ ಸಿಚುವೇಶನ್ನಲ್ಲಿ, ಯಾವುದೇ ಸನ್ನಿವೇಶದಲ್ಲಿ ಸರಿಯಾದ ನಿರ್ಧಾರವನ್ನು ತೆಗೆದುಕೊಂಡು ಅವನ ಅಭಿವೃದ್ಧಿಗೆ ಅವನೇ ಕಾರಣ ಆಗುವಂತಹದ್ದು, ಅವನ ಒಂದು ನಿರ್ಧಾರವನ್ನು ಅವನು ತೆಗೆದುಕೊಳ್ಳುವುದಕ್ಕೆ ಶಕ್ತನಾಗಿರುವಂತಹದ್ದನ್ನು ನಾವು ಸಬಲೀಕರಣ ಅಂತೇಳಿ ಹೇಳ್ತೀವಿ ಅಲ್ವಾ? ಹ್ಮ್ ನಮ್ಗೆಲ್ಲರಿಗೂ ನಾವೆಲ್ಲರೂ ಸಬಲೀಕರಣ ಆಗಿದೆಯಾ? ಮಹಿಳೆಯರದು ಆಗಿದೆ ಅಂತ ಹೇಳ್ಕೊಳ್ತಿದ್ದೀರಾ? ಅನ್ಕೋಬಹುದಾ? ಹಾಂ, ಏಕೆ? ಹ್ಮ್? ಎಷ್ಟೆಲ್ಲ ಕಾಯ್ದೆಗಳು, ಕಾನೂನುಗಳು, ಯೋಜನೆಗಳು ನಮ್ಮ ಇಲಾಖೆಯ ನಮ್ಮ ಇಲಾಖೆಯಿಂದ ಆಗಿರಬಹುದು, ಬೇರೆ ಬೇರೆ ಇಲಾಖೆಯಿಂದ ಆಗಿರಬಹುದು, ಆ, ಏನು ಗೃಹಲಕ್ಷ್ಮಿ ಯೋಜನೆ ಆಗಿರಬಹುದು, ಉದ್ಯೋಗಿನಿ ಯೋಜನೆ ಆಗಿರಬಹುದು, ಆಮೇಲೆ ನಮ್ಮ ವಾಲ್ಮೀಕಿ ನಿಗಮದಿಂದ ಆಗಿರಬಹುದು, ಎಸ್ ಸಿ ಎಸ್ ಟಿ ನಿಗಮಗಳಿಂದ ಆಗಿರಬಹುದು, ಹಲವಾರು ಸಾಲ ಸೌಲಭ್ಯಗಳು ಇದೆ.
ಇನ್ನು ಈ ಒಂದು ಮಹಿಳಾ ವಿಚಾರ ಗೋಷ್ಠಿಯಲ್ಲಿ ತಾಲೂಕು ಸಂಯೋಜಕರಾದ ಮಹೇಶ್ ಅವರು ಮಾತನಾಡಿ, ಪಾವಗಡ ತಾಲೂಕಿನಲ್ಲಿ ಅರವತ್ತೆಂಟು ಮದ್ಯ ವ್ಯಸನಿಗಳನ್ನು ಮುಕ್ತರನ್ನಾಗಿಸಿದ್ದೇವೆಂದು ಕಾರ್ಯಕ್ರಮದಲ್ಲಿ ತಿಳಿಸಿದ್ದಾರೆ.
ಆ ಕ್ಯಾಂಪ್ಗೆ ಸೇರ್ಪಡೆ ಮಾಡ್ತೀವಿ ಅಂತ ಹೇಳ್ತಾರೆ. ಮೊನ್ನೆ ನನಗೊಂದು ಬ್ಯಾಂಗ್ಳೂರಲ್ಲಿ ಒಬ್ಬರು ಫೋನ್ ಮಾಡಿದ್ರು. ನಾವಿಲ್ಲಿ ಕ್ಯಾಂಪ್ ಮಾಡಕ್ ಹೋದ್ರೆ ನನಗೆ ಗಲಾಟೆ ಮಾಡಕ್ ಬರ್ತಾರೆ. ಏನು, ನಾನು ಕಳೆದ ಸರಿ ಲಿಂಗದಲ್ಲಿ ಒಂದು ಕ್ಯಾಂಪ್ ಮಾಡಿದ್ವಿ. ಸುಮಾರು ಎಂಬತ್ತೆರಡು ಜನರನ್ನ ಯಾರು ಕುಡಿತಕ್ಕೆ ದಾಸರಾಗಿದ್ದಾರಲ್ಲ, ವ್ಯಸನಗಳಾಗಿದ್ದಾರಲ್ಲ, ಅಂತವ್ರನ್ನ ಸೇರಿಸಿ ಅವರಿಗೆ ಒಂದು ಕ್ಯಾಂಪನ್ನು ಮಾಡುವ ಕೆಲಸ ಮಾಡಿದ್ವಿ. ಎಂಬತ್ತೆರಡರಲ್ಲಿ ಸುಮಾರು ಅಂತಂದ್ರೆ ಅರವತ್ತೆಂಟು ಜನ ಇವತ್ತು ಮದ್ಯಪಾನವನ್ನು ಬಿಟ್ಟು ಅವರು ಬೇರೆ ಬೇರೆ ರೀತಿಯ ಕೆಲಸಗಳನ್ನು ಮಾಡಿಕೊಂಡು ಜೀವನ ನಡೆಸ್ತಾ ಇದ್ದಾರೆ. ವೇತನವನ್ನ ನಮ್ಮ ಧರ್ಮಸ್ಥಳ ಯೋಜನೆಯಿಂದಲೇ ಅವರಿಗೆ ಪ್ರತಿ ತಿಂಗಳ ಎಂಟು ಸಾವಿರ ರೂಪಾಯಿಗಳಂತ ಕೊಟ್ಟು ಅವರಿಗೆ ನಾವು ಆ, ಮಕ್ಕಳಿಗೆ ನೀವು ಬೋಧನೆ ಮಾಡಬೇಕಂತ ಹೇಳ್ಕೊಂಡು ಅವರು ತರಬೇತಿ ಕೊಟ್ಟು ಕಳಿಸುವ ಕೆಲಸ ಮಾಡ್ತೀವಿ. ಯಾಕೆ ಇವತ್ತು ಶಾಲೆಗಳಲ್ಲಿ ವಿದ್ಯಾಭ್ಯಾಸ ಮಾಡಬೇಕಾದ ಮಕ್ಕಳಿಗೆ ತೊಂದರೆ ಆಗಬಾರ್ದು ಅನ್ನೋ ಉದ್ದೇಶ ಇಟ್ಕೊಂಡು ಇಂಥ ವ್ಯವಸ್ಥೆಗಳನ್ನು ಮಾಡಿಕೊಳ್ಳಿಕ್ಕೆ ನಾವು ವ್ಯವಸ್ಥೆ ಮಾಡ್ತೀವಿ. ಇದ್ರ ಜೊತೆಯಲ್ಲಿ ಸರ್ಕಾರಿ ಶಾಲೆಗಳೆಲ್ಲಾದರೂ ಕುತ್ಕೊಳ್ಲಿಕ್ಕೆ ಸರಿಯಾದ ರೀತಿಯಂತ ಬಿಲ್ಡಿಂಗ್ ವ್ಯವಸ್ಥೆ ಏನಾದ್ರು ಕೊರತೆ ಆಗಿದ್ರೆ, ಅಥವಾ ಕಾಂಪೌಂಡ್ ರಚನೆ ಇಲ್ಲದೆ ಇದ್ರೆ, ಅಥವಾ ಶೌಚಾಲಯ ಸೌಲಭ್ಯ ಇಲ್ಲದಿದ್ರೆ, ಅಂತ ಶಾಲೆಗಳ ಸಮೇತ ನಮ್ಮ ಧರ್ಮಸ್ಥಳ ಯೋಜನೆಯಲ್ಲಿ ನಾವು ಒಂದು ಪ್ರಸಾದ ರೂಪದಲ್ಲಿ ಸಹಾಯವನ್ನು ಮಾಡಿಕೊಳ್ಳಿಕ್ಕೆ ವ್ಯವಸ್ಥೆ ಮಾಡಲಿಕ್ಕೆ.
ಇನ್ನು ಈ ಒಂದು ಮಹಿಳಾ ವಿಚಾರಗೋಷ್ಠಿಯಲ್ಲಿ ಜನಜಾಗೃತಿ ಸಮಿತಿಯ ರಾಜಗೋಪಾಲ್, ರತ್ನಮ್ಮ, ಮಹಿಳಾ ವೈದ್ಯರಾದ ಕಾವ್ಯಶ್ರೀ, ಮಹಿಳಾ ಸಾಂತ್ವನ ಕೇಂದ್ರದ ಜಯಮ್ಮ ಮತ್ತು ಪಾವಗಡ ಪುರಸಭೆಯ ಉಪಾಧ್ಯಕ್ಷರಾದ ಗೀತಾ ಹನುಮಂತರಾಯಪ್ಪ ಸೇರಿದಂತೆ ಪಾವಗಡದ ಹತ್ತಿರದ ವಲಯದ ಅಂದರೆ ರೊಪ್ಪ ಮತ್ತಿತರ ವಲಯಗಳಾದ ಮಹಿಳಾ ಸ್ವಸಹಾಯ ಸಂಘದ ಸದಸ್ಯರುಗಳು ಈ ಒಂದು ಮಹಿಳಾ ವಿಚಾರಗೋಷ್ಠಿ ಕಾರ್ಯಕ್ರಮದಲ್ಲಿ ಹಾಜರಿದ್ದರು. ಇಲ್ಲಿಗೆ ನಮ್ಮ ಇಂದಿನ ಸಂಚಿಕೆ ಮುಕ್ತಾಯವಾಯಿತು. ನಾಳಿನ ಮುಂದಿನ ಸಂಚಿಕೆಯೊಂದಿಗೆ ನಾನು ನಿಮ್ಮ ಸತ್ಯ ಲೋಕೇಶ್, ಸಂಪಾದಕರು, PAVAGADA POWER NEWS.